ನಾನು 7ನೇ ಕ್ಲಾಸೇ ಓದಿರ್ಬೋದು, ನನ್ನ ಮಗಳಿಗೆ ಡಾಕ್ಟರ್ ಮಾಡಿದ್ದೇನೆ, ಮತ್ತು ಬಿಲ್ಡಿಂಗ್ ಕಟ್ತಾ ಇದ್ದಾನೆ ನನ್ನ ಮಗ. ಇವತ್ತು ಅವನ ಕಾಲ ಮೇಲೆ ಅವನು ನಿಂತ್ಕೊಂಡಿದ್ದಾನೆ. ಇದಕ್ಕೆಲ್ಲ ಕಾರಣ ಇದೊಂದೇ ರೊಟ್ಟಿ ಮಿಷಿನ್. ಇದು ಒಂದು ರೊಟ್ಟಿ ನನ್ನ ಕುಟುಂಬದ 3 ಜನರ ಜೀವನ ಬದಲಾಯಿಸಿದೆ. ಇದರಿಂದ ನಾನು ತಿಂಗಳ ಲಕ್ಷಾಂತರ ರೂಪಾಯಿ ದುಡಿತಾ ಇದ್ದೇನೆ. ಇದನ್ನೆಲ್ಲ ಯಾರು ನೋಡ್ತಾ ಇದ್ದೀರಾ ಯೂಟ್ಯೂಬ್ದಲ್ಲಿ, ನನ್ನ ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯಂದಿರ ಅಲ್ಲಿ ಈ ವಿಡಿಯೋನ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇದರಲ್ಲಿ ರಾಗಿ ರೊಟ್ಟಿ ಬರುತ್ತೆ ರೀ, ಚಪಾತಿ ಬರುತ್ತೆ ರೀ, ಸಜ್ಜಿ ರೊಟ್ಟಿ ಬರುತ್ತೆ, ಜೋಳದ ರೊಟ್ಟಿ ಬರುತ್ತೆ ರೀ, ಇಷ್ಟೆಲ್ಲ ಬರುತ್ತೆ ರೀ ಇದರೊಳಗೆ. ಈ ಮಷೀನು ಒಂದು ಗಂಟೆಗೆ 1000 ರೊಟ್ಟಿ ತೆಗೆಯುತ್ತೆ. ನಾನು ಒಂದು ರೊಟ್ಟಿಗೆ 6 ರೂಪಾಯಿ ಮಾರ್ತೀನಿ, ಒಂದು ಗಂಟೆಗೆ 6000 ರೂಪಾಯಿ ಆಗುತ್ತೆ. ಯಾರೆಲ್ಲ ಮಷಿನ್ ತೊಗೋಬೇಕಂತಿದ್ರೆ ಈ ಮಷಿನ್ ತೊಗೋರಿ, ದುಡ್ಡು ಮಾಡಿರಿ. ನಾನು ಉತ್ತರ ಕನ್ನಡದ ಹೆಣ್ಣು ಮಗಳು. ನಾನು ಓದಿರೋದು 7th class. ನಾನು ಈಗ ತಿಂಗಳಿಗೆ ಒಂದು 2ರಿಂದ 3 ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತೇನೆ. ಅದಕ್ಕೆಲ್ಲ ಕಾರಣ ಈ ರೊಟ್ಟಿ ಮಷಿನ್. ಯಾರೆಲ್ಲ ಓದಿದ್ರಿ ಮನೇಲಿ ಹೆಣ್ಮಕ್ಳು, ನಿಮಗೆ ಉದ್ಯೋಗ ಬೇಕಂದರೆ ಇದು ಮಷಿನ್ ಹಾಕ್ಕೊಳ್ರಿ, ಚಲೋ ಸಂಪಾದನೆ ಮಾಡಿರಿ, 4 ಮಂದಿ ಒಳಗೆ ಬರ್ರಿ. ಬೇರೆ ಕಡೆ ಎಷ್ಟು ದಿನ ಅಂತ ಕೆಲಸ ಮಾಡ್ತೀರಾ? ನೀವು ರೊಟ್ಟಿ ಮಷಿನ್ ತೊಗೊಳ್ಳಿ, 4 ಜನಕ್ಕೆ ಕೆಲಸ ಕೊಡ್ರಿ, ನೀವು ಒಳ್ಳೇದಾಗತ್ತೆ, ಅವ್ರಿಗೂ ಒಳ್ಳೇದಾಗತ್ತೆ, ಜೀವನದಲ್ಲಿ ಮುಂದೆ ಬರ್ತೀರಾ. ನನ್ನ ಹೆಸರು ರತ್ನಮ್ಮ ಅಂಥೇಳಿ, ನನ್ನ ಊರು ಸಿಗ್ಗಾಂವ್ ರೀ. ನಾನು ಯೂಟ್ಯೂಬ್ದಲ್ಲೇ ವಜ್ರೇಶ್ವರದ ರೊಟ್ಟಿ ಮಷಿನ್ ನೋಡಿದೆ. ಅದಕ್ಕಾಗಿ ನನಗೆ ಇದು ಹಾಕಬೇಕು ಮಾಡ್ಬೇಕು ಅನ್ನಿಸ್ತು. ನಾನು ಮಾಡ್ತಾಯಿದ್ದೀನಿ. ಅದರಿಂದ ಒಳ್ಳೆಯ ಲಾಭ ಬಂದಿದೆ. ಮನೆಯಲ್ಲಿ ನಾನು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡಿದ್ದೆ, ಅದು ಸಾಕಾಗ್ತಿರಲಿಲ್ಲ. ಅದಕ್ಕಾಗಿ ಇದನ್ನು ಮಾಡಿದ್ರಿಂದ ಇದು ಭಾಳ ನನಗೆ ಚಲೋ ಅನ್ಸಿದ್ರಿ, ಮಾಡ್ತಾಯಿದ್ದೀನಿ ಇವಾಗಲೂ. ಇದು ರೊಟ್ಟಿ ಮಷಿನ್ ಹಾಕಿದ ಮೇಲೆ ನಾನು ಮಗಳಿಗೆ ಎಲ್ಲ ಅವ್ರ ಕಾಲ ಮೇಲೆ ಅವ್ರು ನಿಲ್ಸಿದ್ದೇನೆ ರೀ. ಇವತ್ತು ಕಣ್ಣಿನ ಹಾಸ್ಪಿಟ್ಲ್ ಹಾಕೊಂಡು ಆರಾಮಿದ್ದಾರೆ. ಮಗನಿಗೆ ಒಂದು ಬಿಸ್ನೆಸ್ ಆಗ್ಯದ. ಮಗನೂ ಭಾರಿ ಪಿರಿ ಪಿರಿ ತಿರುಗ್ತಿದ್ದ, ಅವನಿಗೆ ಒಳ್ಳೇದಾಗ್ಯದ ಅದರಿಂದ. ಇದರಲ್ಲಿ ರಾಗಿ ರೊಟ್ಟಿ ಬರುತ್ತೆ ರೀ, ಚಪಾತಿ ಬರುತ್ತೆ ರೀ, ಸಜ್ಜಿ ರೊಟ್ಟಿ ಬರುತ್ತೆ, ಜೋಳದ ರೊಟ್ಟಿ ಬರುತ್ತೆ ರೀ, ಇಷ್ಟೆಲ್ಲ ಬರುತ್ತೆ ರೀ ಇದರೊಳಗೆ. ಈಗ ನಾವು ಒಂದು 10,000 ದುಡಿದ್ರೆ ಒಂದು 4-5 ಸಾವಿರ ಖರ್ಚಾಗತ್ತೆ, ಒಂದು 4-5 ಸಾವಿರ ರೂಪಾಯಿ ಲಾಭ ಆಗತ್ತೆ ರೀ. ನಾವು ಇಡೀ ಸಿಗ್ಗಾಂವದಲ್ಲೆಲ್ಲ ಹೋಟ್ಲ್ಗಳಿಗೆ ರೀ, ಇವು ಟೀಚರ್ಸು ಸರ್ಸು ಎಲ್ಲರೂ ಬಂದು ಒಯ್ತಾರೆ ನಮ್ಮಲ್ಲೇ. ಕಡೆಗೆ ಮದುವೆ ಫಂಕ್ಷನ್ ಕೊಡ್ತೀವಿ ರೀ, ಮನೆ ಫಂಕ್ಷನ್ ಕೊಡ್ತೀವಿ, ಇಷ್ಟೆಲ್ಲ ಹೋಗುತ್ತೆ ರೀ. ನಾವು ಇದು ಯೂಟ್ಯೂಬ್ದಾಗೆ ನೋಡಿದ್ವಿ ರೀ, ವಜ್ರೇಶ್ವರಿಯವರು ಬಂದಿದ್ರು ಅದರೊಳಗೆ ಕಂಪ್ನಿಯವರು. ಕೇಳಿದ್ವಿ ಅವರಿಗೆ, ನಂಬರ್ ತೊಗೊಂಡ್ವಿ, ಅದರೊಳಗೇ ನಂಬರ್ ತೊಗೊಂಡ್ವಿ. ತೊಗೊಂಡು ಫೋನ್ ಹಚ್ಚಿದೆ ರೀ, ಬರ್ರಿ ಅಕ್ಕಾರ ನೋಡಿರಿ ಒಯ್ರಿ ಅಂದರು. ಹೋದ್ವಿ ರೀ, ಅವರು ಕೊಟ್ರಿ. ಕೊಟ್ಮೇಲೆ ನಾವು ಈಗ 5 ವರ್ಷ ಆಯ್ತು ರೀ, ಇದು 5ನೇ ವರ್ಷ ಮುಗೀತು ರೀ, ಇದು 6ನೇ ವರ್ಷ ಇದೆ ರೀ. ಈಗ ಒಂದು ಕಂಪ್ಲೇಂಟ್ ಇಲ್ಲ ರೀ, ಮಷೀನಿಂದು ಇಲ್ಲ, ನಮ್ಮದು ಯಾವುದು ಕಂಪ್ಲೇಂಟ್ ಬಂದಿಲ್ಲ. ಇದರಲ್ಲಿ ತೆಗಿಬೋದು ರೀ, ಒಂದು 2000 ಮಟ್ಟ ತೆಗಿಬೋದು ರೀ ಡೈಲಿ. ನಾವು ಅಷ್ಟು ಇದಾಗಲ್ಲ ಅಂತ, ಬೇಸಕ್ಕಾಗಲ್ಲ ಅಂತ 1000 1500 ಹಿಂಗೆ ತೆಗಿತೀವಿ ರೀ ಡೈಲಿ. ಇಲ್ಲ ರೀ, ಕರೆಂಟ್ ಬಿಲ್ ಮಿನಿಮಮ್ ಬರುತ್ತೆ ರೀ, ಅದು ಕರೆಂಟ್ ಬಿಲ್ ಹೆಚ್ಚಿಗೆ ಬರಂಗಿಲ್ಲ ರೀ. ನಮ್ದು ಒಂದು 1500 ಮಟ್ಟ ಬರುತ್ತೆ ರೀ ಅಷ್ಟೇ ತಿಂಗಳಿಗೆ. ಭಾಳ ಆದರೆ ಸ್ವಲ್ಪ ಆದರೆ 1000 500 ಹಿಂಗೆ ಬರುತ್ತೆ ರೀ. ಇದು ಎರಡು ಮಷಿನ್ ನಡುವೆ 1500 ರೂಪಾಯಿ ಬರುತ್ತೆ ನೋಡಿರಿ. ನೀವೇನಾದರೂ ರೊಟ್ಟಿ ಮಷಿನ್ ತೊಗೋಬೇಕಂದ್ರೆ ಹುಬ್ಳಿಯಲ್ಲಿ ವಜ್ರೇಶ್ವರಿ ರೊಟ್ಟಿ ಮಷಿನ್ ಫ್ಯಾಕ್ಟ್ರಿ ಇದೆ, ಅಲ್ಲಿಗೆ ಹೋಗಿ. ನಾವು ಯಾರಿಗೆ ಸೇಲ್ಸ್ ಮಾಡೋಕೆ ಹೋಗಿಲ್ಲ ರೀ. ನಮ್ದು ರೊಟ್ಟಿ ಮಷಿನ್ ಇಲ್ಲಿ ಹೋಟ್ಲ್ ಇತ್ತಲ್ಲ, ಬಂದು ಬಂದು ಇದೆ ಅಂತ ಮಷಿನು ಇದೆ ಅಂತ ಮಷಿನು ಅಂದರು ಎಲ್ಲರೂ. ಇದು ರೊಟ್ಟಿ ಮಷಿನ್ ರೀ, ಹಿಂಗೆ ತಂದೇವಿ, ಹಿಂಗೆ ಚಲೋ ಆಗೈತೆ ನಮ್ಗೆ, ಇದರಿಂದ ಲಾಭ ಆಗೈತೆ. ಕಡೆಗೆ ಹೋಟ್ಲ ಬಂದಾಯಿತು, ಇದೇ ರನ್ನಿಂಗ್ ಆಯಿತು.
ಹೋಟ್ಲಿಗೆ ಅಂತ ತಂದಿದ್ರಿ ರೊಟ್ಟಿ ಮಾಡಕ್ಕೆ. ಹೋಟ್ಲಿಗೆ ಯಾರು ಬರ್ತಿರಾಕಿಲ್ಲ, ಕೈಲೇ ಬಡಿಯೋದಲ್ಲ, ಯಾರು ಬರ್ತಿರಕ್ಕಿಲ್ಲ. ನಾನು ಹೋಟ್ಲ್ ಹೆಂಗಪ್ಪ, ಏನು ಹೋಟ್ಲ್ ಬಂದ್ ಮಾಡೋದು ಬರುತ್ತೆ ಅಂತೇಳಿ ಅವ್ರಿಗೆ ವಜ್ರೇಶ್ವರಿಗೆ ಹೋಗಿ ಭೇಟಿ ಮಾಡಿದೆ. ಅವ್ರು ಇದನ್ನು ಹಾಕೊಂಬಿಡ್ರಿ ಅಕ್ಕಾರ, ನಿಮ್ಮ ಹೋಟ್ಲ ಬಂದ್ ಆಕೈತಿ ಅಂದ್ರೆ ಹಂಗಾಗಿ ಹೋಯ್ತು ರೀ. ಹೋಟ್ಲೊಳಗೆ ಭಾಳ ಇರಲಿಲ್ಲ ರೀ, ಲಾಸ್ ಇತ್ತು ಹೋಟ್ಲು. ಅದಕ್ಕಾಗಿ ಅದೇ ಹೋಗಲಿ ಇದೇ ಇರಲಿ ಅಂದ್ಕೊಂಡು ಇದೇ ಸ್ಟಾರ್ಟ್ ಮಾಡಿದೆ ರೀ. ನಮ್ಮದು ಇಲ್ಲಿ ಇಡೀ ಶಿಗ್ಗಾಂವದಲ್ಲೇ ದಾಬಾಗಳು ಎಷ್ಟು ಅಲ್ಲಿ ಹೋಗುತ್ತೆ ರೀ, ವೆಜ್ ಹೋಟ್ಲಿಗೆ ಹೋಗುತ್ತೆ. ಇದು ಬಸ್ ಸ್ಟ್ಯಾಂಡ್ ಒಳಗೆ ಒಂದು ಜಯಲಕ್ಷ್ಮಿ ಹೋಟ್ಲ್ ಐತೆ ನೋಡ್ರಿ ದೊಡ್ಡದು, ಅಲ್ಲಿ ಹೋಗುತ್ತೆ ರೀ. ಅವರೆಲ್ಲ ಇಲ್ಲಿಗೆ ಬಂದು ಬಂದು ಹೋಯ್ತಾರೆ, ನಾವು ಯಾರಿಗೆ ಹೋಗಿ ಕೊಡೋಂಗಿಲ್ಲ, ಅವರೇ ಇಲ್ಲಿ ಮಟ್ಟ ಬಂದು ಬಂದು ಹೋಯ್ತಾರೆ. ನಾವು ಮತ್ತೇನು ಏನು ಮಾಡಿಲ್ಲ ರೀ, ಅಡ್ವರ್ಟೈಸ್ಮೆಂಟ್ ಮಾಡಿಲ್ಲ, ಏನಿಲ್ಲ. ಕ್ವಾಲಿಟಿ ಚಲೋ ಐತಪ್ಪ, 1 ರೂಪಾಯಿ ಹೆಚ್ಚಿಗೆ ತಗೋರಿ, ಬಂದ್ ಮಾಡಬೇಡ್ರಿ ಅಂತ ಹೇಳ್ತಾರೆ. ಯಾವುದೇ ಹಬ್ಬ ಬರಲಿ ಹುಣ್ಣಿಮೆ ಬರಲಿ ಬಂದ್ ಮಾಡಂಗಿಲ್ಲ ರೀ. ನನಗೂ ಹೇಳ್ತಾರೆ ಇವ್ರು, ಬಂದ್ ಮಾಡಬೇಡ, ಅದ್ರಲ್ಲಿಂದ ಅಷ್ಟು ಲಾಭ ಆಗೈತೆ ನಮ್ಗಂತ.
ಎಷ್ಟು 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 ಟೈಮ್ ತಗೊಳುತ್ತೆ ಇದಕ್ಕೆ?
ಇದು ಒಂದು 10ರಿಂದ 15 ನಿಮಿಷ ಲಾಸ್ಟ್ ರೀ ಇದು.
ಇದಾದ್ಮೇಲೆ ಏನು ಮಾಡ್ತೀರಾ?
ಇದಾದಮೇಲೆ ಮಷಿನ್ಗೆ ಒಯ್ದು ಹಾಕ್ತೇನೆ ರೀ, ರೊಟ್ಟಿ ಬರುತ್ತೆ. ತೆಗೆದ ಹಂಗೆ 2 ಲೇಬರ್ ಇರ್ತಾರೆ, ಅವ್ರು ಕೊಡ್ತೇವೆ, ಅವ್ರು ಬೇಯಿಸ್ತಾ ಇರ್ತಾರೆ.